KARTET 2025 ಪರೀಕ್ಷೆಗೆ ತಯಾರಿ ನಡೆಸ್ತಿರೋ ಎಲ್ಲರಿಗೂ ಸ್ವಾಗತ. ಅದರಲ್ಲೂ ಮೊದಲನೇ ಬಾರಿಗೆ ಅರ್ಜಿ ಹಾಕ್ತಿರೋರಿಗೆ ಈ ಆನ್ಲೈನ್ ಪ್ರಕ್ರಿಯೆ ಸ್ವಲ್ಪ ಗೊಂದಲ ಅನ್ಸ್ಬೋದು ಅಲ್ವಾ? ಅದಕ್ಕಾಗಿಯೇ ಈ ಸಂಪೂರ್ಣ ಪ್ರೋಸೆಸ್ ಅನ್ನ ಹಂತ ಹಂತವಾಗಿ ಸಿಂಪಲ್ ಆಗಿ ಹೇಗ್ ಮುಗಿಸ್ಬೋದು ಅಂತ ನೋಡೋಣ ಬನ್ನಿ.
ಹೌದು, ಆನ್ಲೈನ್ ಅಪ್ಲಿಕೇಶನ್ ಅಂದ ತಕ್ಷಣ ಸ್ವಲ್ಪ ಟೆನ್ಷನ್ ಆಗೋದು ಸಹಜ. ಆದ್ರೆ ಚಿಂತೆ ಬೇಡ. ಬನ್ನಿ, ಇದನ್ನ ಒಟ್ಟಿಗೆ ಸೇರಿ ಸರಳವಾದ ಸ್ಟೆಪ್ಸ್ಗಳಲ್ಲಿ ಹೇಗೆ ಅರ್ಥ ಮಾಡ್ಕೊಳ್ಳೋದು ಅಂತ ನೋಡೋಣ. ಸರಿ, ಯಾವುದೇ ಪರೀಕ್ಷೆಗೆ ರೆಡಿ ಆಗ್ಬೇಕು ಅಂದ್ರೆ ಮೊದಲು ನಮಗೆ ಅದರ ಟೈಮ್ ಲೈನ್ ಗೊತ್ತಿರ್ಬೇಕು ಅಲ್ವಾ? ಹಾಗಿದ್ರೆ ಮೊದಲು KARTET 2025ರ ಪ್ರಮುಖ ದಿನಾಂಕಗಳು ಯಾವುದು ಅಂತ ಒಂದ್ಸರಿ ನೋಡ್ಬಿಡೋಣ. ನೋಡಿ, ಈ ನಾಲ್ಕು ದಿನಾಂಕಗಳು ತುಂಬಾನೇ ಮುಖ್ಯ. ಅಕ್ಟೋಬರ್ 23ಕ್ಕೆ ಅಪ್ಲಿಕೇಶನ್ ಶುರುವಾಗುತ್ತೆ, ನವೆಂಬರ್ 9 ಕೊನೆ ದಿನಾಂಕ. ಅಯ್ಯೋ, ಒಂದೇ ಒಂದಿನ ಮಿಸ್ ಮಾಡ್ಕೊಳ್ಳೋ ಹಾಗಿಲ್ಲ. ಆಮೇಲೆ ಡಿಸೆಂಬರ್ 1ರಿಂದ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೋಬೋದು ಮತ್ತು ಫೈನಲಿ ಡಿಸೆಂಬರ್ 7ರಂದು ಪರೀಕ್ಷೆ. ಈ ಡೇಟ್ಸನ್ನ ಈಗ್ಲೇ ಕ್ಯಾಲೆಂಡರಲ್ಲಿ ಮಾರ್ಕ್ ಮಾಡಿ ಇಟ್ಕೊಳ್ಳಿ.
ಓಕೆ, ಈಗ ಅಪ್ಲಿಕೇಶನ್ ಹಾಕೋ ಕೂತಾಗ ಮಧ್ಯದಲ್ಲಿ ಏನೂ ತೊಂದರೆ ಆಗ್ಬಾರ್ದು ಅಂದ್ರೆ ಕೆಲವು ವಸ್ತುಗಳನ್ನ ಮೊದಲೇ ರೆಡಿ ಮಾಡಿ ಇಟ್ಕೊಳ್ಳೋದು ತುಂಬಾನೇ ಒಳ್ಳೇದು. ಇದರಿಂದ ಸಮಯ ಕೂಡ ಉಳಿಯುತ್ತೆ.
ಬನ್ನಿ, ಒಂದು ಸಣ್ಣ ಚೆಕ್ ಲಿಸ್ಟ್ ಮಾಡ್ಕೊಂಡ್ಬಿಡೋಣ. ನಮ್ಮ ಯೂಸರ್ ಐಡಿ ಮತ್ತು ಪಾಸ್ವರ್ಡ್, ಸ್ಕ್ಯಾನ್ ಮಾಡಿಟ್ಕೊಂಡಿರೋ ಪಾಸ್ಪೋರ್ಟ್ ಸೈಜ್ ಫೋಟೋ, ಸ್ಕ್ಯಾನ್ ಮಾಡಿದ ಸಹಿ ಮತ್ತು ಕೊನೆದಾಗಿ ಆನ್ಲೈನ್ ಪೇಮೆಂಟ್ಗೆ ಬೇಕಾದ ಕಾರ್ಡ್ ಡೀಟೇಲ್ಸ್. ಇಷ್ಟು ರೆಡಿ ಇದ್ರೆ ಕೆಲಸ ಫಟಾಫಟ್ ಅಂತ ಆಗತ್ತೆ.
ಇಲ್ಲಿ ಒಂದು ತುಂಬಾ ಮುಖ್ಯವಾದ ಟೆಕ್ನಿಕಲ್ ಪಾಯಿಂಟ್ ಇದೆ, ಇದನ್ನ ಮಿಸ್ ಮಾಡ್ಕೋಬೇಡಿ. ಫೋಟೋದ ಫೈಲ್ ಸೈಜ್ 50 ಕೆಬಿಗಿಂತ ಕಡಿಮೆ ಇರಬೇಕು. ಹಾಗೇನೆ ಸಿಗ್ನೇಚರ್ ಸೈಜ್ 40 ಕೆಬಿಗಿಂತ ಕಡಿಮೆ ಇರಬೇಕು. ಗೊತ್ತಾ, ಎಷ್ಟೋ ಅಪ್ಲಿಕೇಶನ್ಗಳು ಇದೇ ಕಾರಣಕ್ಕೆ ರಿಜೆಕ್ಟ್ ಆಗ್ಬಿಡುತ್ತೆ. ಅದಕ್ಕೆ ಅಪ್ಲೋಡ್ ಮಾಡೋ ಮುಂಚೆ ಒಂದೆರಡು ಸಲ ಫೈಲ್ ಸೈಜ್ ಸರಿ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳೋದು ಬೆಟರ್. ಸರಿ, ಹಾಗಿದ್ರೆ ಎಲ್ಲಾ ಪ್ರಿಪ್ರೇಷನ್ಸ್ ಆಯ್ತು. ಈಗ ಅಸಲಿ ವಿಷಯಕ್ಕೆ ಬರೋಣ, ಆನ್ಲೈನ್ ಅಪ್ಲಿಕೇಶನ್ ಹಾಕೋದು ಹೇಗೆ ಅಂತ. ಬನ್ನಿ, ಒಂದೊಂದೇ ಸ್ಟೆಪ್ ನೋಡೋಣ.
ನೋಡಿ, ಈ ಪ್ರಾಸೆಸ್ ತುಂಬಾ ಸಿಂಪಲ್ ಆಗಿದೆ. ಮೊದಲು ಅಧಿಕೃತ ವೆಬ್ಸೈಟ್ಗೆ ಹೋಗಿ ಲಾಗಿನ್ ಆಗ್ಬೇಕು. ಅಲ್ಲಿ ಕೇಳೋ ಡೀಟೇಲ್ಸ್ ಎಲ್ಲ ನೀಟಾಗಿ ಫಿಲ್ ಮಾಡಿ. ಆಮೇಲೆ ನಾವು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿರೋ ಫೋಟೋ ಮತ್ತೆ ಸಿಗ್ನೇಚರ್ ಅಪ್ಲೋಡ್ ಮಾಡೋದು. Next step, fees payment. ಎಲ್ಲ ಮುಗಿದ್ಮೇಲೆ ಒಮ್ಮೆ ಎಲ್ಲ ಡೀಟೇಲ್ಸ್ ಸರಿ ಇದೆಯಾ ಅಂತ ಕ್ರಾಸ್ ಚೆಕ್ ಮಾಡಿ ಸಬ್ಮಿಟ್ ಬಟನ್ ಕ್ಲಿಕ್ ಮಾಡಿ. ಆಹಾ, ಕೊನೆಗೆ ಅಪ್ಲಿಕೇಶನ್ ಪ್ರಿಂಟೌಟ್ ತಗೊಳ್ಳೋದ್ನ ಮಾತ್ರ ಮರಿಬೇಡಿ.
ಅಪ್ಲಿಕೇಶನ್ ಪ್ರೊಸೆಸ್ನ ಫೈನಲ್ ಮತ್ತು ಅಷ್ಟೇ ಇಂಪಾರ್ಟೆಂಟ್ ಸ್ಟೆಪ್ ಅಂದ್ರೆ ಅದು ಎಕ್ಸಾಮ್ ಫೀಸ್ ಪೇಮೆಂಟ್. ಈ ಫೀಸು ಕ್ಯಾಟಗರಿ ಮತ್ತೆ ಯಾವ ಪೇಪರ್ ಆಯ್ಕೆ ಮಾಡ್ತೀವಿ ಅನ್ನೋದ್ರ ಮೇಲೆ ಅವಲಂಬಿಸಿರುತ್ತೆ. ಸೊ ಫೀಸ್ ಡೀಟೇಲ್ಸ್ ಹೇಗಿದೆ ಅಂದ್ರೆ, ಜನರಲ್, 2A, 2B, 3A, 3B ಈ ಎಲ್ಲ ವರ್ಗದವರಿಗೆ ಒಂದೇ ಪೇಪರ್ಗೆ 700 ರೂಪಾಯಿ. ಎರಡು ಪೇಪರ್ಗೆ ಅಪ್ಲೈ ಮಾಡೋದಾದ್ರೆ 1000 ರೂಪಾಯಿ. ಅದೇ ಎಸ್ಸಿ, ಎಸ್ಟಿ ಮತ್ತು ಪ್ರವರ್ಗ 1 ಅಭ್ಯರ್ಥಿಗಳಿಗೆ ಒಂದು ಪೇಪರ್ಗೆ 350 ರೂಪಾಯಿ, ಎರಡಕ್ಕೂ ಸೇರಿ 500 ರೂಪಾಯಿ ಆಗುತ್ತೆ. ಇನ್ನೊಂದು ವಿಷಯ ನೆನ್ಪಲ್ಲಿರ್ಲಿ, ಈ ಅಪ್ಲಿಕೇಶನ್ ಫೀಸ್ ಜೊತೆಗೆ ಸಣ್ಣದಾಗಿ ಬ್ಯಾಂಕ್ ಚಾರ್ಜಸ್ ಕೂಡ ಆಡ್ ಆಗುತ್ತೆ. ಇಂಟರ್ನೆಟ್ ಬ್ಯಾಂಕಿಂಗು, ಡೆಬಿಟ್ ಕಾರ್ಡು ಅಥವಾ ಕ್ರೆಡಿಟ್ ಕಾರ್ಡು, ಹೀಗೆ ಯಾವ ಮೆಥಡ್ ಯೂಸ್ ಮಾಡ್ತೀವೋ ಅದರ ಮೇಲೆ ಈ ಚಾರ್ಜ್ ಅವಲಂಬಿಸಿರುತ್ತೆ.
ಓಕೆ, ಅಪ್ಲಿಕೇಶನ್ ಸಕ್ಸಸ್ಫುಲ್ ಆಗಿ ಸಬ್ಮಿಟ್ ಆಯ್ತು. ಅಂದ್ರೆ ಇಲ್ಲಿಗೆ ಕೆಲ್ಸ ಮುಗೀತಾ? ಖಂಡಿತ ಇಲ್ಲ. ಹಾಗಿದ್ರೆ ಈಗ ನೆಕ್ಸ್ಟ್ ಏನ್ ಮಾಡ್ಬೇಕು? ಬನ್ನಿ ನೋಡೋಣ. ಹೌದು, ಇದು ಎಲ್ಲರ ತಲೆಯಲ್ಲೂ ಬರೋ ಕಾಮನ್ ಪ್ರಶ್ನೆ. ಅಪ್ಲಿಕೇಶನ್ ಹಾಕಿದ್ದಾಯ್ತು, ಇನ್ನು ಮುಂದಿನ ಹೆಜ್ಜೆ ಏನು ಅಂತ.
ಅದಕ್ಕೆ ಉತ್ತರ ಇಲ್ಲಿದೆ ನೋಡಿ. ನೆಕ್ಸ್ಟ್ ಇರೋ ಇಂಪಾರ್ಟೆಂಟ್ ಕೆಲಸ ಅಂದ್ರೆ ಹಾಲ್ ಟಿಕೆಟ್ನ ಡೌನ್ಲೋಡ್ ಮಾಡ್ಕೊಳ್ಳೋದು. ನೆನ್ಪಿರ್ಲಿ, ಡಿಸೆಂಬರ್ 1ರಿಂದ ಹಾಲ್ ಟಿಕೆಟ್ ಅಧಿಕೃತ ವೆಬ್ಸೈಟ್ನಲ್ಲಿ ಸಿಗುತ್ತೆ. ಈ ಡೇಟ್ ಕೂಡ ಮರಿಬೇಡಿ.
ಇಲ್ಲಿ ಒಂದು ಸೂಪರ್ ಟಿಪ್ ಇದೆ. ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಬೇಕಾದ್ರೆ ಪಾಸ್ವರ್ಡ್ ಏನು ಅಂತ ತಲೆ ಕೆಡಿಸ್ಕೋಬೇಡಿ. ಯಾಕಂದ್ರೆ ನಮ್ಮ ಪಾಸ್ವರ್ಡ್ ಬೇರೇನೂ ಅಲ್ಲ, ನಮ್ಮ ಜನ್ಮ ದಿನಾಂಕವೇ. ಅಂದ್ರೆ DDMMYYY ಫಾರ್ಮ್ಯಾಟ್ನಲ್ಲಿ. ಉದಾಹರಣೆಗೆ ಹುಟ್ಟಿದ ದಿನಾಂಕ 5ನೇ ಜೂನ್ 1998 ಆಗಿದ್ರೆ ಪಾಸ್ವರ್ಡ್ 05061998 ಅಂತ ಹಾಕಿದ್ರೆ ಆಯ್ತು. ಇದು ನಿಜವಾಗ್ಲೂ ತುಂಬಾ ಸಮಯ ಉಳಿಸುತ್ತೆ.
ಕೊನೆಯದಾಗಿ ಎಕ್ಸಾಮ್ ದಿನದ ಶೆಡ್ಯೂಲ್. ಡಿಸೆಂಬರ್ 7ನೇ ತಾರೀಕು ಪೇಪರ್ 1 ಬೆಳಗ್ಗೆ 9:30ರಿಂದ 12 ಗಂಟೆ ತನಕ ನಡೆಯುತ್ತೆ ಮತ್ತು ಪೇಪರ್ 2 ಮಧ್ಯಾಹ್ನ 2 ಗಂಟೆಯಿಂದ 4:30ರ ತನಕ ನಡೆಯುತ್ತೆ. ಸೊ ಪ್ರತಿ ಪೇಪರ್ಗೂ 2.5 ಗಂಟೆ ಸಮಯ ಇರುತ್ತೆ.
ಸೊ ಇದರೊಂದಿಗೆ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಪೂರ್ಣಗೊಂಡಿದೆ. ಇನ್ಮುಂದೆ ಸಂಪೂರ್ಣ ಗಮನ ಪರೀಕ್ಷೆಯ ತಯಾರಿಯತ್ತ ಇರಬೇಕು. ಈ ಮಾಹಿತಿ ಎಲ್ಲರಿಗೂ ಸಹಾಯಕವಾಯಿತು ಅಂತ ಭಾವಿಸ್ತೇವೆ. ಪರೀಕ್ಷೆಗೆ ಆಲ್ the best.